ಹಳೆಯ ಒಂದೊಂದು.
ಏಯ್ ಆಯಿತು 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 ಬಂಗಾರ ಆಯ್ತಾ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂರಕ್ಷಣೆ ನಮ್ಮ ಶಾಂತಿನಿಕೇತನ ಹಿಂಭಾಗದಲ್ಲಿ ಅಲ್ಲೊಂದು ಹಾವಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಅಂತ ನೋಡಿಲ್ಲ, ಬನ್ನಿ ಸ್ನೇಹಿತರೆ ನೋಡೋಣ ಅಲ್ಲಿ ಯಾವ ಇದೆ ಅಂತ. ಕಮ್ ಎಲ್ಲಿಗೆ ಎಲ್ಲಿಗೆ ಹೋಗ್ತಾರೆ?
ಅದು ಆಚೆ. ಓ ಕಣ ಕಣ ಸಡೆ ಎತ್ತಿದ್ದು ಎರಡು ಸಾರಿ ಎತ್ತಿದ್ದು, ಎರಡು ಬಕ್ಕಂದ ಬಂದ್ಬಿಟ್ಟಿತ್ತು ಕಣಣ್ಣ.
ಸಡೆ ಅಲ್ಲಮ್ಮ, ಎಡೆ
ಎಡೆನೋ ಸೆಡೆನೋ ಯಾವುದು ಇದೆ ಕಣಣ್ಣ.
ಎಡೆ ಸಡೆ ಅಲ್ಲಮ್ಮ, ಎಡೆ.
ಓ ಹೆಂಗ್ ಮುನ್ಕೊಂಡವ್ ನೋಡ, ಹೆಂಗ ಆತ್ರ ಅದ.
ಸಕ್ಕತ್ತಾಗೈತೆ.
ಹಳೆಯ ಒಂದೊಂದು.
ಏಯ್ ಆಯಿತು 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 ಬಂಗಾರ ಆಯ್ತಾ ಆಯಿತು ಬಂಗಾರ ಆಯ್ತು ಆಯಿತು ಆಯಿತು.
ತುಂಬ ಹಳೆಯ ಹಾವು.
ಕೂಲ್, ಮಾತಾಡಬೇಡ ಮಧ್ಯದಲ್ಲಿ,
ಹ್ಞೂ.
ಆರಾಮಾಗಿರಿ, ಆರಾಮಾಗಿ ಎತ್ಕೋಗಿ. ಒಂದು ಸೈಲೆಂಟಾಗಿರೋ ಒಂದು ಒಳ್ಳೆ ನಿಮಗೆ ಏನು ಸೂಟೇಬಲ್ ನೇಚರ್ ಇರ್ತದಲ್ಲ ಅಲ್ಲೇ ಬಿಡ್ತೀನಿ, ಬನ್ನಿ, ಏನೂ ತೊಂದರೆ ಮಾಡಬೇಡಿ. ಹೋಗೋಣ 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 ಹೋಗೋಣ. ಸಖತ್ ಸ್ನೇಹಿತರೆ, ಸಖತ್ ಅಗ್ರೆಸಿವ್ ಆಗಿದೆ ನೋಡಿ, ಅಷ್ಟು ತುಂಬ ಆ್ಯಕ್ಟಿವ್ ಆಗಿದ್ದಾರೆ.
ಇದೆ ಕಣಪ್ಪ, ಇದು ಎಷ್ಟ್ ಬಂದಿದ್ದು ಇದೇ ಮೋರಿ ಒಳಗೆಲ್ಲ ಓಡಾಡ್ತಿದ್ದು ಹೆಂಗೋ ಸದ್ಯ.
ಆಯಿತು, ಕೂಲ್ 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 ಆಗಿ ನೀವು ಇಷ್ಟೊಂದು ಎಗ್ರೆಸ್ ಅದು ಹಂಗೆ. ಹಾಂ, ಜನ ಕಾಣಬೇಕು. ಏ, ಅವ್ನ ಗಾಡಿಗೆ ಹೋಗ್ಬೇಡಕ್ಕ, ಅವ್ನು ಈಗಲೇ ಬಡವ. ಹ್ಞೂ ಸ್ನೇಹಿತರೆ, ನೋಡಿದ್ರಲ್ವಾ, ಒಂದು ಸೇಫ್ಟಿಯಿಂದ ಈ ಹಾವನ್ನ ಸಂರಕ್ಷಣೆ ಮಾಡಿದಾಯಿತು. ಇಲ್ಲಿ ಮೊನ್ನೆ ಅವ್ರು ಮಾತಾಡೋಣ ಸರ್, ಬನ್ನಿ ಹತ್ರ ಬನ್ನಿ. ಆಯ್ತಲ್ಲ, ಪ್ಯಾಕ್ ಆಯ್ತಲ್ಲ?
ಹಾವುಗಳ ರಾಜ ಇದು. ಹೊಸ ವರ್ಷಕ್ಕೆ ಒಂದು
ಹೌದು ಹೌದು, ಇಲ್ಲ ಇಲ್ಲ, ಹಾವುಗಳ ರಾಜನೇ.
ಫಸ್ಟು ನಿಮ್ಮ ಧೈರ್ಯಕ್ಕೆ ಚಪ್ಪಾಳೆ ಹೊಡಿಬೇಕು.
Thank you thank you thank you. ಹೌದು,
ಯಾವ ಹೀರೋ ಇಲ್ಲ ನಿಮ್ಮ ಮುಂದೆ, ನೀವೇ ದೊಡ್ಡ hero. Hats off.
Thank you boss. ಅಪ್ಪ
ಹತ್ರ ನೋಡಿರ್ಲಿಲ್ಲ,
ಹತ್ತು ಯಾವತ್ತೂ ನೋಡಿದ್ವಿ,
ತುಂಬಾ ಹತ್ರ ನೋಡಿರ್ಲಿಲ್ಲ, ಇಷ್ಟು ಹತ್ರ.
ಚೆನ್ನಾಗಿತ್ತು.
ಬಟ್ ನಾವು ಸುಮಾರು ನೋಡಿದೀವಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಆ ರೋಡಲ್ಲಿ ಓಡಾಡೋದು, ಇಲ್ಲೆಲ್ಲ ಓಡಾಡ್ತದೆ.
ಹೌದು ಹೌದು ಹೌದು. ತುಂಬ ಸೀನರಿ ಹಾವು.
ಇಲ್ಲಿತ್ತು ಭಯ್ಯ ಅವತ್ತು. ಇಲ್ಲಿ ಈ ಮೊ- ಈ ಸಂದಿಲ್ ಹೋಗಿತ್ತು.
ಅಣ್ಣ, ಒಂದ್ಸಾರಿ ನಿಮ್ನ ಕರ್ದಿದ್ವಿ, ತೋಟ ಒಳಗಡೆ ಹೋಗ್ಬಿಡ್ತು ಅಂತ ಇದೆ.
ಹಾಂ, ಇಲ್ಲಿ ಹಾಂ ಇದೇನಾ ಅದು?
ಇದೆ ಇದೆ.
ಹಾ, ಮೋರಿ ಒಳಗಡೆ ನೋಡಿದ್ದು ಇದೇನೆ.
ಅವತ್ತು ಮೋರಿ ಒಳಗಡೆ ಹೋಗಿತ್ತು.
ಮತ್ತೆ ಇಲ್ಲಿ ನಮ್ ಫುಲ್ಲು ಕಾಂಪೌಂಡ್ ಸುಂಟ ಬಂದಿತ್ತು.
ಈ ಕಾಂಪೌಂಡ್ ಹತ್ರ ಕರೆಕ್ಟು ಮತ್ತೆ ಕರ್ಸಿದ್ವಿ.
ಆಗ ಕರ್ಸಿದೆ, ಸಿಕ್ಕಿಲ್ಲ, ಹೊಟ್ಟೋದ್ರು ಇವ್ರು. ಅವತ್ತು ಇದೇ ಸಿಕ್ಕಿದ್ದು ನಾಲ್ಕು.
ಇಲ್ಲೇ ಇದ್ರಲ್ಲ, ಫೋನ್ ಮಾಡ್ದಾಗಲ್ಲ
ಭಯ ಆಯ್ತು, ಎಲ್ಲ ಆಯ್ತು.
ಯಾಕೆಂದರೆ ನಮ್ಮ ಮನೆ ಸುತ್ತಗಳು ಹಾವುಗಳು ಖಂಡಿತ ಇರಬೇಕು. ಇವಾಗ ನಮಗೆ ಇಲಿ ಕಪ್ಪೆಗಳು ಕಿವಿ ಕೀಟಗಳೆಲ್ಲ ಸಂತಾನ ಕಡಿಮೆ ಆಗಬೇಕು ಅಂದ್ರೆ ಹಾವುಗಳು ಇರಲೇಬೇಕು. ಈಗ ಹೆದರಕ್ಕೆ ಬಂದಾಗ ಭಯ
ಅಲ್ಲ ಅಣ್ಣ, ಭಯ ಹೆಂಗಾರ ಇರ್ಲಿ, ನಾವ್ ಯಾಮಾರ್ತಿರೋದೇ ಬುಟ್ಟದ ಇದು ನಮ್ಮನ್ನ ಒಂದೇಡು ಮಡಗ್ತದೆ.
ಇಲ್ಲ ಇಲ್ಲ, ನೀವು ಅಂದ್ಕೊಂಡಿರೋ ತಪ್ಪು.
ಹಾ,
ನೀವು ಕೆಣಕೋ ಗಂಟ ಅದೇನು,
ಹೌದಾ?
ನಾನು ಅದು ಹೆದರಾಗೆ ಕೊಟ್ಟಿದ್ದೆ. ಅದು ನಾನು ಟಚ್ ಮಾಡ್ಬೇಕು, ನನ್ನ ಬೈಟ್ ಮಾಡಬೇಕು, ಅದು ಅದಕ್ಕೆ ಫೀಲ್ ಆಗಬೇಕು. ನೀವು ಅದು ಕೆಣಕ ಗಂಟ ಏನೂ ಮಾಡಲ್ಲ, ಯಾವುದೇ ಒಂದು ಆಗಿರಲಿ.
ಹೌದಾ? ಅಲ್ಲ, ಈಗ ಅದು ಅದ್ರ ಪಾಡಿಗೆ ಹೋಗ್ತದೆ, ನಾವೆಲ್ಲ ನೋಡ್ಕೊಂಡು ಹೋಯ್ತಾ ಇರ್ತೀವಿ.
ತುಳುಬಿಟ್ರೆ
ತಪ್ಪು ತಾನೇ ಅದು?
ಈಗ ನೀವು ಎಡಗಿದ್ರೆ ಕಾಲು ನೋಯ್ತದೆ ಇಲ್ವೋ ಹಂಗೆ.
ಹಾ, ಆ ಕೋಪಕ್ಕೆ ಬಡಿತದ ಅದು.
ಸರ್ ಹೆಸರು? ಪ್ರದೀಪ್ ಅಂತ. ಸರ್ ನಿಮ್ಮದು?
ಕಿಶನ್ ಕುಮಾರ್.
ಯಶವಂತ್ ಕುಮಾರ್. ಸರ್ ನಿಮ್ಮದು? ಅಕ್ಕ ನಿಮ್ಮದು? ನಿಂಚಿನಿ ಸರ್ ನಿಮ್ಮದು?
ಚಾಮರಾಜ.
ಅಕ್ಕ ನಿಮ್ಮದು? ರಂಜಿತ್. ರಂಜಿತಾ ಮೇಡಮ್ ನಿಂದೇ ಬಿಡು, ಅಲ್ಲಿಂದಾನೆ
ಇದು ಇದು
ಈ ಕಡೆ.
Super sir, ಸಖತ್ತಾಗಿತ್ತು.
ಹೇಗೆ ಫೀಲ್ ಆಯಿತು? ಸೂಪರ್.
ಅದ್ರ ಲೈಫಲ್ಲಿ ಇದ್ದೇ ಫಸ್ಟ್ ಟೈಮ್ ಈ ಥರ ನೋಡಿದ್ದು. ಇಷ್ಟು ಸರ್ವಿಸ್ಗೂ ಇದ್ದೇ ಫಸ್ಟು ನೋಡಿಲ್ಲ ಸರ್, ಕಣ್ ತುಂಬ ನೋಡಿಲ್ಲ, ಕಣ್ ತುಂಬ ನೋಡಾಯ್ತು ಈಗ ಅದು ಸರ್.
ಹಾಂ, ಖುಷಿ ಆಯ್ತಾ?
ಬಸ್
ಆಮೇಲೆ ನೀವು ಬೇರೆ ಅದ್ರ ಜೊತೆ ಆಟ ಆಡ್ತಾರೆ.
ಅದು ಸರ್
ಇವಾಗೆಲ್ಲ ಸ್ವಲ್ಪ ಹಾವು ತುಂಬ ಎಗ್ರೆಸ್ ಆಗಿತ್ತು ಹಾವು.
ನೋಡಿರ್ಲಿಲ್ಲ ಬಿಡಿ ಈ ಥರ.
ಯಾಕೆ ಕೋಪ ಅಲ್ವಾ? ಕೋಪ ಅಂತ
ಹಾವು ತುಂಬ ಎಗ್ರೆಸ್ ಆಗಿತ್ತು, ಅದಕ್ಕೆ ಸ್ವಲ್ಪ ಕೂಲ್ ಮಾಡಬೇಕಲ್ಲ.
ಹಾಂ
ಯಾಕಂದ್ರೆ ಈಗ ನಾನು ಮುಟ್ಟದಲ್ಲಿ ಗಾಬು ಹಾವು ತುಂಬ ಗಾಬರಿಲಿ ಇರ್ತದೆ. ಇಲ್ಲ ಅದು ಓಡೋಗ್ಬೇಕು, ಇಲ್ಲ ನಾನು ಕಚ್ಬೇಕು ಅನ್ನೋದು ಒಂದು ಗಾಬರಿಲಿ ಇರ್ತದೆ. ಸ್ವಲ್ಪ ಅದನ್ನು ಕೂಲ್ ಮಾಡ್ಬಿಟ್ಟು ಹಾಕೋಣ ಅಂತ ಆ ಥರ ಹೆಡೆ ಬಿಚ್ಚಿ ಕುಣ್ಸಿದೆ ಅಷ್ಟೇ. ಸ್ವಲ್ಪ ಕೂಲ್ ಆಯಿತು, ನಾನು ಅದನ್ನು
ಅದಕ್ಕೆ ಅಲ್ಲೆಲ್ಲೂ ಹೋಗ್ದಂಗೆ ಆ ಸೈಡ್ ಹೊರಟೋದ್ರೆ ಸಿಗ್ತಾ ಇರ್ಲಿಲ್ಲ.
ಸರ್ ಅದು ಮುಕ್ಕು ಅಂತಾರಲ್ಲ, ಅದಿನ್ನೂ ಅದು ವಿಷಯ ಬರ್ತಿರಲಿಲ್ಲ ಅದು.
ಸರ್ ವಿಷ ಬರಲ್ಲ ಸರ್ ಅದು. ಅಂದರೆ ಅದು ಅದು ಗುಣ ಅದು. ಹೆಡೆ ಬಿಚ್ಚಿ ನಿಂತ್ಕೊಂಡು ಸೌಂಡ್ ಮಾಡಿದಾಗ ನಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇರ್ತದೆ ಅದು.
ಹಾಂ ಹಾಂ
ನಾನು ಇಲ್ಲಿ ನಿಂತಿದ್ದೀನಿ ಅಂದರೆ ನೀನು ದೂರ ಇರಬೇಕು, ನನಗೆ ವಾರ್ ಮಾಡ್ತಾ ಇರ್ತದೆ.
ಹಾಂ
ನಾನೇನಾದರೂ ಅದು ಹತ್ತಿರ ಹೋಗ್ತೀನಿ ಅಂತ ಅಂದರೆ ನನಗೆ ಸಡನ್ಲಿ ಆಕ್ಸಿಡೆಂಟೇ ಆಗೋದು.
ಹಾಂ ಓಹೋ ಹೋ.
ವಾರ್ ಅದು. ನಾನು ದೂರ ಇರೋ ನಾನು ಸರಿಯಿಲ್ಲ ಅಂತ
ಬಟ್ ಇದು ಹೊಡೆದ್ರೆ ಹೋಯ್ತದು ಪಕ್ಕ.
ಬಿಡ್ತ ಬಿಡ್ತದ ಸರ್ ಅದು. ಬಡಿದ್ರೆ ಒಂದು ಒಂದು ನಮಗೇನು ಟೈಮಿಂಗ್ಸೇ ಇರಲ್ಲ ಅವೆಲ್ಲ
ಅಣ್ಣ,
ಹೌದಾ?
ಹೇಳೋಕ್ಕಾಗಲ್ಲ.
ಎಗರ್ತದ ಇದು?
ಅದು ಎಷ್ಟು ನಮ್ಮ ಮೈಯಲ್ಲಿ ಇಂಜೆಕ್ಟ್ ಮಾಡುತ್ತಂದ್ರೆ ವೆನಮ್, ಅದ್ರ ಮೇಲೆ ನಮಗೆ ಸಿಂಪ್ಟಮ್ಗಳು. ಓಕೆ ಸ್ನೇಹಿತರೆ, ಇದು ಶಾಂತಿನಿಕೇತನ ಹಿಂಭಾಗದಲ್ಲಿ. ಮತ್ತು ಎಲ್ಲರಿಗೂ ಜಯ ಆಂಜನೇಯ.
ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡುವಂಥ.